DTH ಅಂದರೆ ಡೈರೆಕ್ಟ್ ಟು ಹೋಮ್. ಇದು ತುಂಬ ವರ್ಷಗಳ ಹಿಂದೆ ನಮ್ಮ ಭಾರತದಲ್ಲಿ ತುಂಬಾ ಫೇಮಸ್ ಆಗಿತ್ತು. ಹೌದು, ಆ ಥರದ ಜನರು ಈ DTH ಸರ್ವೀಸನ್ನು ತಮ್ಮ ಮನೆಗಳಲ್ಲಿ ಬಳಕೆಯನ್ನು ಮಾಡ್ತಾಯಿದ್ರು. ಪ್ರಸ್ತುತ ಈಗ ಇದರ ಬಳಕೆ ತುಂಬಾ ಕಡಿಮೆಯಾಗಿದೆ ಅಂತಲೇ ಹೇಳಬೇಕು DTH service. ಹೌದು, ಅದಕ್ಕೆ ಕಾರಣ ಇಂಟರ್ನೆಟ್ ಪ್ರೋಟೋಕಾಲ್ ಟೆಲಿವಿಷನ್. ಹೌದು, ಇದು ಬಂದ ನಂತರ ಎಲ್ಲ ಮನೆಗಳಲ್ಲಿ ಇದರದ್ದೇ ಬಳಕೆ ಹೆಚ್ಚಾಗಿದೆ. ಹೌದು, ಇದು ಬರೀ ಇಂಟರ್ನೆಟ್ ವೈಫೈ ಅಲ್ಲದೆ OTT ಹಾಗೂ TV ಚಾನಲ್ಸ್ನ ಸೇವೆಯನ್ನು ನೀಡುತ್ತದೆ. ಅದಕ್ಕಾಗಿಯೇ ಆಲ್ ಇನ್ ಒನ್ ಸೇವೆಯನ್ನು ಜನರು ಇಷ್ಟಪಡುತ್ತಿದ್ದಾರೆ. ಹೌದು, ಈ DTH ನಮ್ಮ ಭಾರತದಲ್ಲಿ 2003ರಿಂದ ಇದು ಚಾಲ್ತಿಯಲ್ಲಿ ಬಂತು. ಅಂದಿನಿಂದ ಕೊರೋನಾದ ಮೊದಲು ಇದರ ಪಾಪ್ಯುಲಾರಿಟಿ ತುಂಬಾ ಜಾಸ್ತಿ ಇತ್ತು ಅಂತಲೇ ಹೇಳಬೇಕು. ಹೌದು, ಇದು ಸ್ಯಾಟಲೈಟ್ನಿಂದ ತಮ್ಮ ಮನೆಯ ಟಿವಿಗೆ ಚಾನಲ್ಗಳನ್ನು ಟೆಲಿಕಾಸ್ಟ್ ಆಗುವಲ್ಲಿ ತುಂಬಾ ಸಹಾಯ ಮಾಡ್ತಿತ್ತು. ಹೌದು, ಈ DTH ಕೆಲವು DTH ಕಂಪನಿಗಳು ಇದರಲ್ಲಿ ಪ್ಯಾಕೇಜ್ನ ಆಫರ್ಗಳನ್ನು ನೀಡುತ್ತಾ ಇದ್ದರು. ಅದಕ್ಕೆ ಇದನ್ನು ತುಂಬಾ ಬಳಸ್ತಾಯಿದ್ರು. ಆದರೆ ಇಂಟರ್ನೆಟ್ ಯುಗ ಸ್ಟಾರ್ಟ್ ಆಗಿನಿಂದ ಇಂಟರ್ನೆಟ್ ತುಂಬಾ ವೇಗವಾಗಿ ಬೆಳೀತಾ ಹೋಯಿತು. DTH ವರ್ಷದಿಂದ ವರ್ಷಕ್ಕೆ ತಮ್ಮ ಚಂದಾದಾರರ ಸಂಖ್ಯೆಯನ್ನು ಕಡಿಮೆ ಆಗ್ತಾನೆ ಹೋಯಿತು ಅಂತಲೇ ಹೇಳಬೇಕು. DTH ಹಾಗೂ ಸೆಟ್ ಟಾಪ್ ಬಾಕ್ಸ್ಗಳ ಬಳಕೆದಾರರು DTH ಅಥವಾ ಸೆಟ್ ಟಾಪ್ ಬಾಕ್ಸ್ನಲ್ಲಿ ಚಾನಲ್ಗಳನ್ನು ವೀಕ್ಷಿಸುವವರ ಸಂಖ್ಯೆ, ಅವರ ಆಸಕ್ತಿ ತುಂಬಾ ಕಡಿಮೆ ಆಗೋಯಿತು. ಹೌದು, ಕಾರಣ ಹೊಸ ಚಲನಚಿತ್ರಗಳು ಅಥವಾ ಇನ್ನಿತರ ರಿಯಾಲಿಟಿ ಶೋಗಳು ಬರುವಷ್ಟರಲ್ಲಿ ತುಂಬಾ ಸಮಯ ಹಿಡಿತಾ ಇತ್ತು. ಆದರೆ ಈ IPTV ಸರ್ವಿಸ್ನಿಂದ ಜನರು ಬೇಗನೆ ಹೊಸ ಚಲನಚಿತ್ರಗಳು ಹಾಗೂ ಹೊಸ ವೆಬ್ ಸೀರೀಸ್ಗಳನ್ನು ವೀಕ್ಷಿಸಬಹುದು. ಆದರೆ ಈ ಸೌಲಭ್ಯವು ಈ ಥರ ಸ್ಯಾಟಿಲೈಟ್ ಅಥವಾ DTH ಸರ್ವಿಸ್ನಲ್ಲಿ ಇಲ್ಲ. ಒಂದು ಹೊಸ ಕಾರ್ಯಕ್ರಮ ಅಥವಾ ಚಲನಚಿತ್ರ ನೋಡಬೇಕೆಂದರೆ ಸ್ವಲ್ಪ ತಿಂಗಳು ಕಾಯಲೇಬೇಕಿತ್ತು. ಆದರೆ ಈ IPTV ಅಥವಾ ಫೈಬರ್ ಸರ್ವಿಸ್ಗಳು ತುಂಬಾ ಫಾಸ್ಟಾಗಿ, ಕ್ವಿಕ್ಕಾಗಿ ಸರ್ವಿಸ್ ಮಾಡ್ತವೆ. ಇದೇ ಕಾರಣಕ್ಕೆ ಇಂದು DTHನ ಬಳಕೆದಾರರು ಕಡಿಮೆಯಾಗುತ್ತಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ತಿಳಿಸಿ.